ನಮಸ್ತೆ ಎಲ್ರಿಗೂ. ಇವತ್ತು ನಾನು ತುಳುನಾಡು ಸ್ಪೆಷಲ್ ಕೆಸುವಿನ ಪತ್ರೊಡೆ ಮಾಡ್ತಾಯಿದ್ದೀನಿ. ಕೆಸು ನಮ್ಮ ಮನೇಲೇ ಬೆಳೆದಿದ್ದು, ಅದರ ಕಥೆ ವ್ಯಥೆ ನಿಮ್ಮ ಜೊತೆ.
ಗೊತ್ತಿಲ್ಲ ಇದು ಯಾವ ಥರ ಬರುತ್ತಂತ.
Oh my god.
ಇದು ಬಿಳಿ ಬಿಳಿ ದಡಿ, you can see ಬಿಳಿ ದಡಿದು ತಿನ್ಬೇಕಂತ, ಎಡಿಬಲ್ ಅಂತ ಇದು. ಇನ್ನು ಕಟ್ಟಾಗಂಗಿಲ್ಲ. ನಾಲ್ಕು. ಹ್ಞೂ ಪತ್ರೊಡೆ ಮಾಡ್ತಾ ಇದ್ದೀನಿ. ಮಸಾಲ ರೆಡಿ ಆಗಿದೆ. ಪತ್ರೊಡೆ ಮಾಡಲಿಕ್ಕೆ ಬೇಕಾಗಿರೋ ಮಸಾಲ ರೆಡಿ ಆಗಿದೆ. ಎಲೆ ಕೂಡ ತೊಗೊಂಡು ಬಂದು ಕಟ್ ಮಾಡ್ಕೊಂಡ್ಬಂದು ತೊಳ್ಕೊಂಡು ಬಂದಿದ್ದೀನಿ. ಇದು ಮಸಾಲ, ಇದು ಪತ್ರೊಡೆ ರೆಸಿಪಿ ನನ್ನ ಸ್ವಂತ ರೆಸಿಪಿ ಅಲ್ಲ, ಇದು ನಮ್ಮ ಕಡೆ ಮಾಡೋದು ಇಲ್ಲ. ಹಾಗಾಗಿ ನಮಗೆ ಅಜ್ಜಿ ಕಾಲದಿಂದ ಅಮ್ಮನ ಕಾಲದಿಂದ ಏನು ಬಂದಿಲ್ಲ ಇದು. ಯೂಟ್ಯೂಬ್ ನೋಡಿಕೊಂಡು ನಾನು ಕಲ್ತಿದ್ದು. ಭಟ್ ಆ್ಯಂಡ್ ಭಟ್ ಚಾನಲ್ ಮತ್ತು ಪ್ರಿಯಾಸ್ ಮಾಧ್ಯಮ ಕುಟುಂಬ ಎರಡು ಇಬ್ಬರು ವೀಡಿಯೋ ನೋಡಿಬಿಟ್ಟು ನಾನು ಇನ್ಸ್ಪೈರ್ ಆಗಿ ಕೆಸು ಇದು ರೆಸಿಪಿ ಮಾಡಲಿಕ್ಕೆ ಶುರು ಮಾಡಿದ್ದೀನಿ. ಬನ್ನಿ ನೋಡೋಣ ಹೇಗೆ ಬರುತ್ತೆ ಅಂತ. ಇದು ಮಸಾಲೆನೇ ತುಂಬ ಘಮ ಘಮ ಅಂತ ಇದೆ. ಇವಾಗ ಸೈಜ್ ಬೇರೆ ದೊಡ್ಡ ಎಲೆ ಫಸ್ಟ್ ತೊಗೊಳ್ತೀನಿ. ನಂಗೆ ತುಂಬ ಒಂಥರ ಥ್ರಿಲ್ ಅಂತಾರಲ್ಲ ಹಾಗೆ ಥ್ರಿಲ್ ಆಗಿದ್ದೀನಿ ಇದು ಮಾಡಲಿಕ್ಕೆ. ಯಾಕಂದರೆ ಫಸ್ಟ್ ಟೈಮ್ ನಾನು ತಿಂದಿದ್ದಷ್ಟೇ. ನಾನು ಹಾಸ್ಟೆಲಲ್ಲಿ ಇರ್ತಾ ತೀರ್ಥಹಳ್ಳಿ ಕಡೆಯಿಂದ ಬರೋ ನಮ್ಮ ಫ್ರೆಂಡ್ಸ್ ತರ್ತಿದ್ರು, ಬಟ್ ನಮ್ಗೆ ಅದನ್ನು ತಿನ್ನೋ ಅದೃಷ್ಟ ಅಂತ ಬೇಜಾರು ಮಾಡ್ಕೊತಿದ್ವಿ. ನಾನು ಒಂದು ಸೈ ಒಂದ್ಸಲ ಸೊರಬ ಕಡೆ ಹೋದಾಗ, ಟೂ ವೀಲರಲ್ಲಿ ಹೋದಾಗ ನಾನು ಅದು ದಾರಿ ಮಧ್ಯ ದಾರಿ ಸೈಡ್ ಬೆಳೆದಿರುತ್ತಲ್ಲ, ರಸ್ತೆ ಬದಿ ಬೆಳೆದಿರುತ್ತಲ್ಲ, ಅದನ್ನು ಕಿತ್ಕೊಂಡು ಬಂದಿದ್ದೆ. ಒಂದು ಕಷ್ಟಪಟ್ಟು ಒಂದು ಕಿತ್ಕೊಂಡು ಬಂದಿದ್ದೆ. ಅದು ಕಿತ್ಕೊಂಡ್ಬಂದು ಈಗ ಎರಡು ವರ್ಷ ಮೇಲಾಯಿತು. ಇವಾಗ ನನಗೆ ಫುಲ್ಲು ಚೆನ್ನಾಗಿ ಬಂದಿದೆ. ನಾನು ಹಾಕಿದ್ದೆ ಒಂದು ಪಾಟಲ್ಲಿ, ಅದು ಬೆಳೆದಿರೋದೇ ಒಂದು ಕಡೆ, ಹೇಗೆ ಅಂತ ನಂಗೆ ಇನ್ನೂ ಗೊತ್ತಿಲ್ಲ. ಇವಾಗ ಇದು ಹಚ್ತಾ ಇದ್ದೀನಿ. ಇದೇ ಸ್ವಲ್ಪ ಟಫೆಸ್ಟ್ ಜಾಬ್ ಅನ್ಸುತ್ತೆ.
ಓ ಒಂದು ಇಡ್ಲಿ, ನಾವು ಮಾಮೂಲಿ ಏನು ಇಡ್ಲಿ ಮಾಡ್ತೀವಲ್ಲ, ಇಡ್ಲಿ ಪಾತ್ರೆನ ಇಟ್ಟಿದ್ದೀನಿ. ಅದು ಬಿಸಿ ಆಗಿದೆ ನೀರು. ಗೊತ್ತಿಲ್ಲ ಇದು ಯಾವ ಥರ ಬರುತ್ತಂತ. ಇದಂತೂ ತುಂಬ ದೊಡ್ಡದಿದೆ, ಈ ಪಾತ್ರೆಲೂ ಹಿಡ್ಸಲ್ಲ. ಮಡಿಸಿ ಇಡ್ತೀನಿ ಸ್ವಲ್ಪ. ದೊಡ್ಡ ಕುಕ್ಕರ್ ಇದೆ ನಮ್ಮನೇಲಿ, ದೊಡ್ಡದು ಇಡ್ಲಿ ಪಾತ್ರೆ ಇದೆ, ಬಟ್ ಇದು ಸ್ವಲ್ಪ ಮಾಡೋದಲ್ಲ ಅಂತ ನಾನು ಇದ್ರಲ್ಲಿ ಇಡ್ತಾ ಇದ್ದೆ. ಇವಾಗ ಇದು ಮುಚ್ಚಿಬಿಟ್ಟು ಬೇಯಿಸ್ತೀನಿ. ಆಗ್ಬೋದೇನೋ.
ಟೇಸ್ಟ್ ಭಾಳ ಚೆನ್ನಾಗಿದೆ.
ಹ್ಞೂ
ಇದು ತಳ್ಳಗೆ ಹಾಕಿದ್ರೆ ಪಡೀತೇನೆ, ತಳ್ಳಗೆ ಹಾಕಿದ್ರೆ ಪಡೀತೇನೆ.
ಹ್ಞೂ ಇದು ಸ್ವಲ್ಪ ಎಲೆ ಬಿಟ್ಕೊಂತು, ಯಾಕಂತ ಗೊತ್ತಿಲ್ಲ. ಟೇಸ್ಟ್ ಅಂತೂ ಅದ್ಭುತ, ಅದ್ಭುತವಾಗಿ ಬಂದಿದೆ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೆ ಬನ್ನಿ.